ನಾವು ಸಿನ್ನೂರಿಂದ ಬಂದೀವಿ ರೀ.
ನೂರಿಂದ ಬಂದಿ?
ಹ್ಞೂ ರೀ.
ಯಾವ ಬಂದ್ರಿ?
ನಾವು ಮುಂಜಾನೆ ಬೆಳಗ್ಗೆ ಬಂದೀವಿ ರೀ. ಹ್ಞೂ ರೀ, ಸೇವೆ ಮಾಡ್ತೀವಿ, ಮಗ ಮಾಡಿಸ್ತಾನೆ ರೀ. ಮತ್ತು ಬರ್ತೀವಿ ರೀ. ಈ ಮೈಸೂರು ಪಾಕು, ಅದು ಜಿರ್ಬೀಲಿ, ಆ ಕಡೆ ಬುಂದೇವು, ಆ ಕಡೆ ಶೇಂಗಾದ ಹೋಳ್ಗೆ ಅಂತೆಲ್ಲ ಮಾಡಿಸ್ತೀವಿ.
ಹಾಂ ಹಾಂ ಮತ್ತು ನೀನು ನೋಡಿದ್ರಿ ಇಲ್ಲಿ ಕುಂತ್ಕೊಂಡು ನೋಡಿದ್ರಿಲ್ಲ ನಕ್ಕದು. ಹಾಂ
ಅವ್ರ ಹತ್ರ
ಖುಷಿ.
ಹೋಗಿಲ್ಲ ಹೋಗಿಲ್ಲ ಅಂದ್ಯಲ್ಲ. ಹ್ಞೂ, ಎಪ್ಪತ್ತು ಎಂಬತ್ತು ಎಂಬತ್ತು ಆಗೋಯ್ದ ಬಿಡ್ರಿ. ಅಲ್ಲಿ ಮರಿ ಮೊಮ್ಮಕ್ಕಳು ಕಂಡೇನ್ರಿ.
ಹಾಂ ಏ ಏಸದ ಮೊಮ್ಮಕ್ಕಳು.
ಮಮ್ಮ
ನಮಸ್ಕಾರ ಯವ್ವ,
ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗ್ಲಿ.
ಹಾಂ
ತುಂಬಾ ತುಂಬಾ ಸಂತೋಷ.
ಓಕೆ ವೀಕ್ಷಕರೇ, ಶ್ರೀ ಗವಿಸಿದ್ದೇಶ್ವರ ಅಭಿನವ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಇಬ್ಬರು ಅಜ್ಜಿಯಂದ್ರು ಬಂದಿದ್ದಾರೆ. ಅವರು ಅಕ್ಕ ತಂಗಿಯಂದರು. ಬನ್ನಿ, ಗವಿಸಿದ್ದೇಶ್ವರ ಜಾತ್ರೆಯ ಒಂದು ಪ್ರಸಾದ ಕಾರ್ಯಕ್ರಮದಲ್ಲಿ ಅಕ್ಕ ತಂಗಿಯವರು ಮೈಸೂರು ಪಾಕಗಳನ್ನು ಬಿಡಿಸೋ ಕೆಲಸ ಮಾಡಕತ್ತಾರ. ಬರ್ರಿ, ಅವ್ರು ಮಾತಾಡ್ಸಿದ್ರ ಕುರಿತು ಒಂದಷ್ಟು ಹೆಚ್ಚಿನ ಮಾಹಿತಿ ಪಡ್ಕೊಳ್ಳೋಣ ವೀಕ್ಷಕರೇ. ಹಂಗ ಅವರು ಒಂದು ಹಾಡು ಹಾಡ್ತಾರ, ಆ ಹಾಡಿನ ಕುರಿತನು ನಿಮಗೆ ಕೇಳಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ ವೀಕ್ಷಕರೇ. ಬನ್ನಿ, ಭಾಳ ಸೊಗಸಾಗಿ ಮಾತಾಡ್ತದ. ಆಮೇಲೆ ಈ ಅಜ್ಜಿಯ ಮಾತು ಕೇಳಿದ್ರೆ ಸಾಕು, ನಿಮ್ಗೆ ನಗು ಬರ್ತದ. ಅಷ್ಟು ನಗು ನಗು ಕುಲು ಕುಲು ಅಂತೇಳಿ ಮಾತಾಡಿಸ್ತಾರ. ಆ ಅಜ್ಜಿನೇ ಇವರು. ಏನವಾ, ಹೌದಿಲ್ಲ? ಎಷ್ಟು ಚಂದ ಆಗ್ತದ ಅಜ್ಜಿ.
ಹ್ಞೂ ಹ್ಞೂ
ಹಾಂ ಯಮ್ಮ ನಮಸ್ಕಾರ.
ಹ್ಞೂ ನಮಸ್ಕಾರ ರೀ.
ಏನು ನಿಮ್ಮ ಹೆಸರುವ?
ಶಿವಮ್ರಿ ನನ್ನ ಹೆಸರು.
ಶಿವಮ್ಮ.
ಹ್ಞೂ ರೀ.
ಅಜ್ಜನ ಹೆಸರು?
ಮಾತುಕೊಳ್ರಿ.
ನಿಮ್ಮ ಅಡ್ಡ ಹೆಸರು?
ಬಳ್ಳಾರಿ.
ಬಾಬಾ ಬಾಬಾ. ಯಾವ ಊರಿಂದ ಬಂದು ಬೇವ?
ನಾವು ಸಿನ್ನೂರಿಂದ ಬಂದೀವಿ ರೀ.
ನೂರಿಂದ ಬಂದಿ?
ಹ್ಞೂ ರೀ.
ಯಾವ ಬಂದ್ರಿ?
ನಾವು ಮುಂಜಾನೆ ಬೆಳಗ್ಗೆ ಬಂದೀವಿ ರೀ.
ಅಜ್ಜನ ಸೇವೆ ಮಾಡಕ್ಕೆ ಬಂದೆ ಈ ವಯಸ್ಸಿನಾಗ?
ಹ್ಞೂ ರೀ, ಸೇವೆ ಮಾಡ್ತೀವಿ, ಮಗ ಮಾಡಿಸ್ತಾನೆ ರೀ. ಮತ್ತು ಬರ್ತೀವಿ ರೀ.
ಏನು ಮಾಡಿಸ್ತಾರ?
ಈ ಮೈಸೂರು ಪಾಕು, ಅದು ಜಿರ್ಬೀಲಿ, ಆ ಕಡೆ ಬುಂದೇವು, ಆ ಕಡೆ ಶೇಂಗಾದ ಹೋಳ್ಗೆ ಅಂತೆಲ್ಲ ಮಾಡಿಸ್ತೀವಿ.
ಹಾಂ ಹಾಂ ಎಷ್ಟು ಕ್ವಿಂಟಲ್ ಮಾಡಿಸಿದ್ರಿ ಮೈಸೂರು ಪಾಕ?
ಮಗ್ಗ ಗೊತ್ತು ರೀ, ನಮ್ಗೆ ಗೊತ್ತಿಲ್ಲ.
ನಿಮ್ಮ ಮಗನ ಮಾಡಿಸಿದ್ದಿದ?
ಹಾಂ ರೀ, ಬಳಗ ಕಲ್ತ ಮಾಡಿ ಹೊಸ್ರು ಕಲ್ತ.
ಅಬ್ಬಾ ಓ ಅಲ್ಲಿ ಬೇವ, ನಿಮ್ಗೆ ವಯಸ್ಸು ಎಷ್ಟು?
ಹ್ಞೂ ರೀ. ಏ ನಮ್ಗೆ ವಯಸ್ಸು ಒಂದು ಎಪ್ಪತ್ತಾಗಿದೆ ಎಂಬತ್ತಾಗಿದೆ ಬಿಡ್ರಿ. ಆದ್ರೆ ನಮ್ಗೆ ಗೊತ್ತಿಲ್ಲ ರೀ, ಹಂಗೆ ಅಂದಾಜ್ ಮ್ಯಾಗ ಹೇಳ್ತಾನೆ ರೀ.
ಇರಲ್ದಾಗ ಬಿಡು, ಈ ವಯಸ್ಸಿನಾಗ ಅರವತ್ತಾದ್ರೆ ಹೆಚ್ಚಾತ.
ಹ್ಞೂ ಹ್ಞೂ
ಮತ್ತು ನೀನು ನೋಡಿದ್ರಿ ಇಲ್ಲಿ ಕುಂತ್ಕೊಂಡು ನೋಡಿದ್ರಿಲ್ಲ ನಕ್ಕದು. ಹಾಂ
ಅವ್ರ ಹತ್ರ
ಖುಷಿ.
ಹೋಗಿಲ್ಲ ಹೋಗಿಲ್ಲ ಅಂದ್ಯಲ್ಲ. ಹ್ಞೂ, ಎಪ್ಪತ್ತು ಎಂಬತ್ತು ಎಂಬತ್ತು ಆಗೋಯ್ದ ಬಿಡ್ರಿ. ಅಲ್ಲಿ ಮರಿ ಮೊಮ್ಮಕ್ಳು ಕಂಡೇನ್ರಿ.
ಹಾಂ ಏ ಏಸದ ಮೊಮ್ಮಕ್ಕಳು?
ಮೊಮ್ಮಕ್ಕಳು ಮರಿ ಮೊಮ್ಮಕ್ಳು ಕಲ್ತು ಎಂಟು ಮಂದಿ ಅದಾರ ರೀ.
ಹಾಂ ಹಾಂ ಹಾಂ
ಗಂಡು ಮಗ ಹೊಟ್ಟಿಲಿ ಇಬ್ರು ರೀ, ಹೆಣ್ಮಕ್ಳು ಹೊಟ್ಟಿಲಿ ಇಬ್ರು, ಮರಿ ಮೊಮ್ಮಕ್ಕಳು ಎಟ್ಟ ಎಂಟು ಮಂದಿ ಅದಾರ ರೀ ಮೊಮ್ಮಕ್ಕಳು.
ಎಂತೂ ಕುಲು ಕುಲು ಅಂತ ಮಾತಾಡ್ತೀರಿ ಬೇವ ಮನೇನ? ಹಾಂ
ಮೊಮ್ಮಗಳ್ರಿ ಆಕಿ.
ನಿನ್ ಅಲ್ಲ, ನಿಮ್ಮನ್ನ ನೋಡಿದ್ರೆ ಒಂಥರ ಗೊಂಬೆ ನೋಡಿದಂಗೆ ಆತ್ ನನಗೆ. ಖುಷಿ ಆಯ್ತು ನನಗೆ ಭಾಳ ನಿಮ್ಮನ್ನ ಮಾತಾಡ್ಸಿ.
ಖುಷಿ ಆತ್ರಿ.
ಯಾರು ಮೊಮ್ಮಗಳು?
ಇಲ್ಲದಲ್ರಿ ಗಂಡು ಮೊಮ್ಮಗಳು ಆಕಿ, ಆತ ಹೆಣ್ಣು ಮೊಮ್ಮಗ ಈತ.
ಹಾಂ ಹಾಂ ಹ್ಞೂ
ಇನ್ನೊಬ್ಬ ಮೊಮ್ಮಗ ಅಲ್ಲಿ ಏನ್ರಿ, ಇನ್ನೊಬ್ಬ ಮೊಮ್ಮಗ ಬೆಂಗಳೂರಾಗ ಓದ್ತಾರೆ ಸಾಲಿನ, ಅವರು ಬಂದಾರ್ರಿ.
ಹ್ಞೂ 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 ಹಾಂ ಹಾ, ಎಷ್ಟು ಒಟ್ಟ ನಿಮ್ಮ ಮಕ್ಕಳು ಎಷ್ಟು?
ಆಕಿ ಮಗಳ್ರಿ, ಒಬ್ಬಾಕೆ.
ಯಾಯವ
ಈತ ಮೊಮ್ಮಗರಿ, ಗಂಡು ಮೊಮ್ಮ, ಹೆಣ್ಣು ಮೊಮ್ಮಗ.
ಮಾತಾಡ್ತೀನಿ ಅಲ್ಲವ, ಮಕ್ಕಳು ಎಷ್ಟು ಒಟ್ಟ ನಿಮ್ಗೆ?
ನನಗೆ ಒಟ್ಟ ಇಬ್ಬರು ಇಬ್ಬರು ಗಂಡು ಮಕ್ಕಳು, ಇಬ್ಬರು ಮಕ್ಕಳು ರೀ.
ಹಾಂ, ಮರಿ ಮೊಮ್ಮ ಮಕ್ಕಳು ಮೊಮ್ಮಕ್ಕಳು ಮೊಮ್ಮಕ್ಕಳು
ಮಕ್ಕಳು ಮೊಮ್ಮಕ್ಳು ಎಂಟು ಮಂದಿ ರೀ, ಮೊಮ್ಮಕ್ಳು ಕಾಲ್ತು. ಈಗ ಗಂಡು ಹ್ಞೂ ಮರಿ ಮೊಮ್ಮಕ್ಳು ಕಂಡ್ರಿ, ಮೊಮ್ಮಗಳು ಮೊಮ್ಮಕ್ಳು ಕಂಡೇನ್ರಿ.
ಮರಿ ಮೊಮ್ಮಕ್ಕಳು ಕಂಡ್ಬಿಟ್ರಿ. ಸಣ್ಣ ಪವಾಡ ಅಲ್ಲೇ ಒಂದಿಂದ ಗವಿಸಿದ್ದಪ್ಪ ಅಜ್ಜಂದು ಪವಾಡ ಒಂದ್ ಕಡೆಗೆ ಆದ್ರ ಅಮ್ಮನ ಪವಾಡನ ಒಂದ್ ಕಡೆಗೆ ಐತಿ ನೋಡು. ಆ ಜಾತ್ರೆಗೆ ಬಂದ್ಬಿಟ್ಟಿರಿ, ವರ್ಷ ಬರ್ತೀರಿ.
ಹ್ಞೂ ರೀ, ಹ್ಞೂ ರೀ. ವರ್ಷ ಬರ್ತೀವಿ ರೀ, ವರ್ಷ ಬರ್ತೇನೆ ರೀ.
ಏನ್ ಹೇಳ್ತೀರಿ ಜಾತ್ರೆ ಬಗ್ಗೆ ಇದಕ್ಕ?
ಏನು ಹೇಳ್ತೀವಿ, ಸೇವಾ ಮಾಡ್ತಾರೆ ಮಾಡೋರು.
ಹ್ಮ್
ನಾವು ಚಂದ ಕುಂತು ಬಂದು ನೋಡ್ತೀವಿ, ಹೊಸ ತಗೊಂತೀವಿ, ಮಗ ಮಾಡೋ ಖುಷಿ ಪಡ್ತೀವಿ, ನಿಮ್ಮಂಥವ್ರು ಮಾಡೋದೆಲ್ಲ ಹಿಂಗೆ ಪಡಿತೀವಿ.
ಹ್ಮ್
ಸಂತೋಷದಿಂದ ಜಾತ್ರೆ ಮಾಡ್ಕೊಂಡು ಹೋಗ್ತೀವಿ ರೀ.
ಯವ್ವ, ಇಷ್ಟು ಮಕ್ಕಳು, ಇಷ್ಟು ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು ಕಂಡ ತಾಯಿ ನೀನು. ನಿನ್ನ ಆಶೀರ್ವಾದ ನಮ್ಗಿರ್ಲಿ ಯವ್ವ, ನಿಮ್ಮ ಆಶೀರ್ವಾದ ಅಂದ್ರೆ ನಮ್ಗೆ ಇರ್ಲಿ. ಅಲ್ಲ, ನಿಮ್ ನಿಮ್ಗೆ ಮಾತಾಡ್ಸಿ ಖುಷಿ ಆಗ್ಬಿಡುತ್ತೆ ನನಗೆ. ನಿಜವಾಗ್ಲೂ ಹೇಳಕ್ಕಂದ್ರ ನಿಮ್ಮಟ್ಟು ನಮ್ಗೆ ಜ್ಞಾನ ನಮಗೆ ಬರುದಿಲ್ಲ.
ಅಯ್ಯೋ ಯಾಕೆ ಬಿಡ್ರಿ ಮತ್ತೆ ಅಲ್ಲ,
ಹ್ಮ್ ಏನ್ ಹೇಳ್ತೀರಿ ಈಗಿನ ಒಂದು ಕಾಲಮಾನ ಜಾತ್ರೆ ಇದೆಲ್ಲ ನೋಡ್ತಿರಲ್ಲ, ಇದಕ್ಕೆ ಸಂಭ ಈ ಸಂಭ್ರಮದ ಬಗ್ಗೆ ಏನ್ ಹೇಳ್ತೀರಿ?
ಏನು ಚಂದ ಆತಂತ ಹೇಳ್ತೀರಿ, ಭಾರಿ ಚಲೋ ಆತಂತ ಹೇಳ್ತೀರಿ.
ಹ್ಮ್ ಹ್ಮ್ ಹ್ಮ್
ನೋಡ್ತಕ್ಕ ಗೋಸಿದಪ್ಪಂದ ಐಸಿರಿ ಏನು ನೋಡಿ ಏನು ಬಿಟ್ಟು, ಎಷ್ಟು ಜನ ಸೇವೆ ಮಾಡೋರು ಯಾರು, ನೋಡೋರು ಯಾರ, ಉಣ್ಣೋರು ಯಾರ, ಎಲ್ಲ ಚಂದ ಐತೆ ಅಂತ ಹೇಳ್ತೀವಿ ರೀ.
ಹ್ಮ್ ಗೌಡಪ್ಪ ಅಜ್ಜಿದ್ರ ಕರ್ಕೊಂಬರ್ತಿದ್ದೇನೆ?
ಬಿಟ್ಟು ಬರ್ತದೆ ಮತ್ತೆ ಬಿಟ್ಟು ಬರಕ್ಕೆ ಹೆಂಗೆ ಬರ್ತೈತಿ?
ಹಾ,
ಇಲ್ಲ ಮತ್ತಿಲ್ಲ ಇಲ್ರಿ, ಆಳೆ ತೀರ್ಕೊಂಬಿಟ್ರಿ ಅವ್ರು ಆಟಾಟಿಕಾಯಿ.
ಕರ್ಕೊಂಬಂದಿಯೇನ ಅಜ್ಜನ?
ನಮ್ಮ ಇಜ್ಜು ಎಂಟು ಐದನೇ ಸಾಲಿ ಓದ್ತದ ಅವಾಗ ತೀರ್ಕೊಂಡಾರ. ಆಟಾಟಿಕ್ ಆತ್ರ ನಮ್ಮ ಮನೆಯವ್ರಿಗೆ. ಏನು ಜರ ಎಲ್ಲ ಜಡ್ಡಲ್ಲ, ಆಟಾಟಿಕಾಯಿ ಹೋಗ್ಬಿಟ್ರಿ ಅವರು. ಈಗ ಮಗ ಅದಾನರಿ, ಈಗ ಇದು ಮಾಡ್ಸೋದ ನಾಲ್ಕನೇ ಸಾಲಿ ಓದ್ತಿದ್ದಾರ್ರಿ, ಅವಾಗ ತೀರ್ಕೊಂಡಾರ್ರಿ ಅವರು. ಅವಾಗ ಹಿಂಗೆ ಕಾಪಾಡ್ಕೊಂತ ಬಂದು ಮಗನ ಸಾಲಿ ಓದಿಸಿ, ಮಗನ ಲಗ್ನ ಮಾಡಿ, ಮಗಳ ಲಗ್ನ ಮಾಡಿ, ಮರಿ ಮೊಮ್ಮಕ್ಳು ಕಂಡು ನೋಡ್ರಿ. ಈಗ ಮಗ ಇದಿಷ್ಟು ಮಾಡ್ಯಾನ್ರಿ, ಮಗನ ತಲೆ ಅಷ್ಟು ಕಂಡೇನ್ರಿ. ನಮ್ಮ ಯಜಮಾನ ಸತ್ತ ಭಾಳ ತಿಪ್ಪಲ್ರಿ, ಆ ತಿಪ್ಪದ ಹಿಂಗೆ ತಟ ಅದೀವ್ರಿ.
ಕುಂದ್ರಿ ಕುಂದ್ರಿ ಅಮ್ಮ. ಅಜ್ಜ ಇದ್ದಿದ್ರ
ಹ್ಞೂ ಎಷ್ಟು ತಿಗ್ಗಕ್ಕಿತ್ತು ರೀ, ಎಷ್ಟು ಖುಷಿ ಆಕಿತ್ತು, ಎಷ್ಟು ತಿಗ್ಗಕ್ಕಿತ್ತು, ಎಷ್ಟು ಆನಂದ ಆಕಿತ್ತು, ಎಷ್ಟು ತಿಗ್ಗಾಗಿರಿ.
ಹೇಳ ನನಗೆ ಕೇಳೋಣ ಅಂತ.
ಊಟ ಮಾಡಿದಂಗೆ ಆಗತ್ತೆ ಹಂಗೆ ನೋಡಿದ್ರ ನಮ್ಗೆ. ಮಗ ಸಣ್ಣ ಕಷ್ಟ ಬಿಟ್ಟಿಲ್ರಿ, ಸಾಲಿ ಕಲಿಯಾಗ ಏನೇನು ಇದ್ದಿಲ್ಲ, ಅಷ್ಟು ತಿಪ್ಪಲು ಬಾಳ್ಯಾವು.
ಹ್ಮ್ ಇಲ್ಲಿ ಬಾ, ಇಲ್ಲಿ ಹೊರಗೆ ಬಾ. ತಡಿ, ನಾ ಕುಂದ್ರಸ್ತೀನಿ ತಡಿ. ಈ ಕಡೆ ಕಾಲು ತೆಗಿ ಇಲ್ಲಿ ಒಂಚೂರು. ಇದು ಒಂದು ಮುದೇಕಿನ ಕರ್ಕ ನಾನು ಬಾ ಕುಂದ್ರ ಬೈ. ಅವ್ರು ಮಾತಾಡ್ತಾರ ಬಿಡ್ತಾರೋ ಗೊತ್ತಿಲ್ಲ, ನೀವು ಮಾತಾಡ್ಬೇಕು ನಂಗೆ.
ಏನು
ಅವ್ರ ಮಗ್ಳು ಹಂಗ ಸೋ ಅನ್ಲಿ.
ಏನ್ ಮಾತಾಡ ಪದ ಆಡ್ತಿದ್ದೀನಿ ಅಂದ ಚಂದ.
ಹ್ಮ್ ಹಾ, ಹಾಡು ಹಾಡ್ತೀರ ನೀವು?
ಅವ್ರು ಆಡ್ತದ್ರಿ, ಅವ್ರು ಕೂಡ ಆಡ್ತದ್ರಿ, ನಾವು ಆಡ್ತೀವಿ ಬಿಡ್ರಿ.
ಅಲ್ಲೇವಾ ನೀವು? ಒಂದು ಹಾಡು ಹಾಡ್ಬಿಡು, ನೆನಪಿರ್ತದ ಹಾಡ.
ಯೋ ಅಲ್ಲಪ್ಪ ಯಪ್ಪ ಬರ್ಲಪ್ಪ ಯಪ್ಪ ಬರ್ಲಪ್ಪ ಯಪ್ಪ ಅಲ್ಲಪ್ಪ ಯಪ್ಪ ಬರಲ್ಲ ಅಂದ್ರೆ
ಒಗಟಾರ ಹೇಳ ಅಬೇವ. ಅಜ್ಜನ ಹೆಸರು ಒಗಟ್ಟಿಟ್ಟು ಹೇಳ್ಬಿಡು ಹೋಲೆ ಅತ್ತಾಗ. ಅಮ್ಮ ಈಗ ಹಿಂಗೆ ನಡ್ಸತ್ತಲ್ ಬೇವ, ಅಜ್ಜ ಇದ್ದಿದ್ರಿ ನನ್ನ ಮಾತು
ಅಲ್ಲಪ್ಪ ಯಪ್ಪ ಬೇಡಪ್ಪ. ಆ ಪದ ಆಡಿದ್ರೆ ಈಗ ಅಕ್ಕಿ ಈ ಪದ ಕೇಳ್ತೈತೇನ್ರಿ ಚಂದ ನಾವು ಆಡಿದ್ರು.
ನನಗೆ ಕೇಳತ್ತ, ಅದಕ್ಕೆ ಹಾಕಿನಿಲ್ಲಿ ಮೈಕ. ಯಮ್ಮ ಬಾಬಿಲ್ಲಿ ನೀ ಮಾತಾಡ್ತೀನವ? ನಿಮ್ಮ ಹೆಸರೇನವ?
ಮಲ್ಲಮ್ಮ.
ಮಲ್ಲಮ್ಮ.
ಹ್ಞೂ
ಇವ್ರು ಏನಾಗ್ಬೇಕು ನಿಮ್ಗ?
ತಂಗಿ.
ತಂಗಿ. ಅಕ್ಕ ತಂಗಿ ಇಬ್ರು ಜಾತ್ರೆಗೆ ಬಂದಿರಮ್ಮ?
ನಿಮ್ ಸಣ್ಣ ವಯಸ್ಸಿನಾಗ ಇದ್ದಾಗ ನೀವು ಅಕ್ಕ ತಂಗಿ ಜಾತ್ರೆ ಮಾಡ್ತಿದ್ರಲ್ಲ, ಅವಾಗ ಅವಾಗ ಇದ್ದಂತ ಭಾವನೆಗೆ ಈಗಿರೋ ಭಾವನೆಗೆ ಏನ್ ಹೇಳ್ತೀರಿ ಹೇಳ? ದೊಡ್ಡಾರದಿರಿ ಈಗ, ಅಮ್ಮನರಾಗಿರಿ, ಸಣ್ಣ ಹುಡ್ರಿದ್ರಿ ಅವಾಗ ಕೈ ಕೈ ಹಿಡ್ಕೊಂಡು ಜಾತ್ರೆ ಮಾಡೋರು.
ಹ್ಞೂ
ನಿಮ್ಮದೊಂದು ನನಗೆ ಪ್ರೇಮದ ಮಾತು ಹೇಳ
ಪ್ರೇಮದ ಮಾತು ಈಗ ಮಕ್ಕಳು ಮಾಡಕತ್ಯಾರಪ್ಪ.
ಹೇಳ
ಮತ್ತೇನು ಅವಾಗೇನು ನಾವು ಸಣ್ಣವ್ರಿದ್ವಿ, ಇಷ್ಟಿತ್ತಾನೆ ಹಿಂಗಿತ್ತಾನ. ಇವಾಗ ನಂಗೆ ಅವಾಗ ಇದ್ದಿಲ್ಲ. ಏನೋ ಹೋಗೋದು ಇಟ್ಟು ಕಾಯಿ ಹೊಡ್ಸ್ಕೊಳೋದು, ಇವತ್ತಿ ಕುಂಕುಮ ತಗೊಂಡು ಮನೆಗೆ ಬಂದ್ಬಿಡ್ತಿದ್ವಿ.
ಗೌಡ್ರ. ಒಂದ್ ನಿಮಿಷ ಅಲ್ಲಿ ಅಡ್ಡ ಈ ಕ್ಯಾಮ್ರಾ ಐತೆ ಅಪ್ಪ, ಇರ್ಲಿ ಬರ್ರಿ ತಡ್ರಿ ಬರ್ರಿ ಗೌಡ್ರ. ಇರ್ಲಿ, ಇದು ಜಾತ್ರೆ ಮತ್ತು ಗದ್ಲ ಇರೋದ, ಇದ ಗದ್ಲದಾಗ ಒಂದು ಹಾಡು ಆಡಿ ಬಿಡುವ ಅಲ್ಲಿ ಆಡ್ತೈತೆ ಮುದೇಕ ಆಡ್ತ ಒಂದು ಪಲ್ಲವಿ ಆಡಿ ಬಿಡು ಮುದೇಕ.
ಹ್ಮ್
ನಿನ್ನ ಹಾಡು ಕೇಳಿ ಹೋಗ್ತೀನಿ ಇವತ್ತು, ಬಿಡಾಗಲ್ಲ ನಾನೇನು.
ಏ ಬರ ಅಲ್ರಿ, ನಾವು ಆಡಿ ಒಂದು
ಆಡ ಆಡಾಡು ಎಲ್ಲ ಆಡ್ಬೇಕು ಈಗ. ಒಂದು ಒಂದು ನುಡಿ ಆಡಿಬಿಡಿ ಹೋಗ್ಬಿಡ್ತೀನಿ ನಾನು.
ಸಮಾರೌದಿಯಾಕ ಮನೆಯನ ಸಾರಿಸಿದ, ಸಮಾರೌದಿಯಾಕ ಮನೆಯನ ಸಾರಿಸಿದ, ಯಾರಿಗೊಳತೀರಿ ಮಾಂತಿ.
ನಿನ್ನ ಹಾಡು ನಿಲ್ಲಿಸ್ಬೇಡ ಬೇವ, ಯಾಕಂದ್ರ ಅವ್ರು ನಿಂದಿರ್ಸ್ಬೋದು, ನಿನ್ನ ಹಾಡು ನಿಂದಿರ್ತಾರ ನನಗೆ ಬರೋದಿಲ್ಲ ಒಳ್ಳೇದು. ಹೇಳ ಯಾರು ಹಾಡು ಹಾಡು
ಅಣ್ಣ ಹುಣ್ಣ ಬರ್ತಾರ ಬಿಡ್ರಿ, ಮತ್ತೆ ಯಾಕಲ್ಲ ನಮ್ ಗದ್ಲಾಗ ಯಾಕೆ ಹೇಳ್ತಾರ.
ಇರ್ಲಿ ಬಿಡ, ಇರ್ಲಿ ನಾ ಕೇಳ್ತೇವೆ ಇನ್ನೊಂದು ನೋಡಿ.
ಮುಂಜಾನೆ ಏಳತಲೆ ಮನೆಯನ ಸಾರಿಸಿದ, ಮುಂಜಾನೆ ಏಳತಲೆ ಮನೆಯನ ಸಾರಿಸಿದ, ಯಾರಿಗೊಲತೀರಿ ಮಾಂತೇಶ ಶಿವ ಶಿವ, ಯಾರಿಗೊಲತೀರಿ ಮಾಂತೇಶ ಶಿವ ಶಿವ.
ಹಂಗ ಗವಿಸಿದ್ದೇಶ್ವರ ಅಜ್ಜನ ಮ್ಯಾಗ ಆಡಿ ಬಿಡು ಹೋಲಿ. ಆ ಬೇವ, ಮತ್ತೆ ಅಜ್ಜ ಬೇಸರ ಬೇಜಾರು ಮಾಡ್ಕೊನಲ್ಲ, ಆಡ್ಬಿಡು.
ಹ್ಮ್ ಮಂಗಳ ಉದ್ಯಾಕ ಮನೆಯನ ಸಾರಿಸಿದ, ಮಂಗಳ ಉದ್ಯಾಕ ಮನೆಯನ ಸಾರಿಸಿದ, ಭಗತಿಲಿಂದ ಬಂದೆ ಒಗಸಿದೆ ಶಿರ ಶಿವ ಶಿವ, ಭಗತಿಲಿಂದ ಬಂದೆ ಒಗಸಿದೆ ಶಿರ ಶಿವ ಶಿವ. ಮುಂಜಾನೆ ದೇವ ಮನೆಯ ಸಾರಿಸೇವ, ಮುಂಜಾನೆ ದೇವ ಮನೆಯ ಸಾರಿಸೇವ, ಯಾರಿಗೊಲತೀದಿ ಚೌಡೇಶ್ವರಿ ಶಿವ ಶಿವ, ಯಾರಿಗೊಲತೀದಿ ಚೌಡೇಶ್ವರಿ ಶಿವ ಶಿವ.
ನೀ ಆಡ್ತೇನೆವ? ಇಲ್ಲ ಹಂಗ ಇರ್ಲಿ ಏನವ, ಹೌದಿಲ್ಲ?
ಏ ಪುರ್ಗಪ್ಪ ತೊಡಬಿಡ ಹಾಕ್ಬಿಡು.
ಎಷ್ಟು ಚಂದ ಆಗ್ತದ ಅಜ್ಜಿ. ಬರೋಣ ಯವ್ವ?
ಬಾಯಪ್ಪ ಹೋಗಯಪ್ಪ ನಡ್ದಪ್ಪ.
ಹಾ ಬರ್ತೀನಿ
ಯಪ್ಪ ಯಪ್ಪ
ಬರ್ತೀನಮ್ಮ, ಬರ್ತೀನಿ.
ಯಪ್ಪ ಮಾಡ್ರಿ.
ಬಾಯ್ ಬಾಯ್, thank you.
ಬಾಯಪ್ಪ ಯಪ್ಪ ಬಾಯ್.
ಇರ್ಲಿ.
ಇಲ್ಲಿ ಬಂದು ಮಹಾತ್ಮರ ಅಜ್ಜಾರ್ ಇದ್ದಾಗ ನಾವು ಅಜ್ಜಾರ ಹಿಂಗಾತ್ ನೋಡ್ರಿ ಅಂದ್ರೆ ಕೊಳ್ಳಗ ಅವ್ರ ಮಂತ್ರಿ ಇದು ಆಶೀರ್ವಾದ ಮಾಡಿ ಕೊಳ್ಳಗ ರುದ್ರಾಕ್ಷಿ ಕಟ್ಟಿ ಮಳೆ ಮರಿದನ್ನ ಹುಡುಗ ಆರಾಮ. ಮತ್ತು ನಮ್ಮ ಊಟ ಕಳೆದ ಕಳೆದೋಗಿತ್ತು. ಅಜ್ಜಾರ ಹಿಂಗಾತ್ರಿ ಅಂತ ಬಿಡ್ಕಂದೆ ಬಿಡ್ಕಂದ್ರೆ ಏನು ಚಿಂತೆ ಮಾಡೋರಪ್ಪ ಅಂತ ಹೇಳಿದ್ರು. ಎಂಟು ತಿಂಗಳು ಇದ್ರಾಗ ಅವರು ಇದ್ರಾಗ ಹೋಗಿ ಸಿಕ್ತು ಗುದನ್ ಅಲ್ಲಿ ಅಲ್ಲಿ ಹೊಸಪೇಟೆಯಾಗ. ಮತ್ತು ಹಲವಾರು ಅದು ಒಂದು ಸಲ ನಮ್ಮ ಹುಡುಗನ ತೋರ್ಸಕ್ಕೆ ಬಂದಿದ್ದೆ. ತೋರ್ಸಕ್ಕೆ ಬಂದಾಗ ಅಲ್ಲಿ ಇಲ್ಲ.